ಬೊಕ್ಕ ಹದಿಮೂರು ಸಾವಿರ ಕೋಟಿ ರೂಪಾಯಿ ನಷ್ಟ. ರಾಜ್ಯದ ಸ್ವಂತ ತೆರಿಗೆ ಆದಾಯ ಡಿಸೆಂಬರ್ ಅಂತ್ಯಕ್ಕೆ ಶೇಕಡಾ ಅರವತ್ತೆಂಟರಷ್ಟೇ ಗುರಿ ಸಾಧನೆ. ಮೂರು ತಿಂಗಳಲ್ಲಿ ಅರವತ್ತೈದು ಸಾವಿರ ಕೋಟಿ ಸಂಗ್ರಹ ಸವಾಲು. ರಾಜ್ಯ ಸರ್ಕಾರವು ಈ ಆರ್ಥಿಕ ವರ್ಷದಲ್ಲಿ ಎರಡು ಪಾಯಿಂಟ್ ಜೀರೋ ಮೂರು ಲಕ್ಷ ಕೋಟಿ ರೂಪಾಯಿ ಆದಾಯ ಸಂಗ್ರಹಿಸುವ ಗುರಿ ಹಾಕಿಕೊಂಡಿದ್ದು, ಒಂಬತ್ತು ತಿಂಗಳಲ್ಲಿ ಒಂದು ಪಾಯಿಂಟ್ ಮೂವತ್ತೆಂಟು ಲಕ್ಷ ಕೋಟಿ ರೂಪಾಯಿಯಷ್ಟೇ ಸಂಗ್ರಹವಾಗಿದೆ. ವರ್ಷದ ಅಂತ್ಯಕ್ಕೆ ಒಟ್ಟು ತೆರಿಗೆ ಸಂಗ್ರಹದಲ್ಲಿ ಒಂಬತ್ತು ಸಾವಿರ ಕೋಟಿಯಿಂದ ಹದಿಮೂರು ಸಾವಿರ ಕೋಟಿ ಕೋತ ಆಗುವ ಅಂದಾಜಿದೆ. ಮೂರು ಕೊಲ್ಲಿ ರಾಷ್ಟ್ರಗಳಿಂದ ಟ್ರಂಪ್ ಮನವೊಲಿಕೆ, ಮರಣದಂಡನೆ ನಿರ್ಧಾರ ಕೈಬಿಟ್ಟ ಇರಾನ್. ಉತ್ತರ ಕನ್ನಡ ವಿಜ್ಞಾನಿಗಳಿಂದ ಅಧ್ಯಯನ, ನೂರ ಹತ್ತು ರಾಮಪತ್ರೆ ಜಡ್ಡಿ ಕಾಡು. ಬೇಡ್ತಿ ವರದಾ ನದಿ ತಿರುವು ಯೋಜನೆ ವಿಷಯವು ಚರ್ಚೆಯಾಗುತ್ತಿರುವ ಬೆನ್ನಲ್ಲೇ ಕೆಲ ವಿಜ್ಞಾನಿಗಳು ಪಶ್ಚಿಮ ಘಟ್ಟಗಳಲ್ಲಿ ಅಪರೂಪದ ಮರಗಳು ಮತ್ತು ಸಸ್ಯಗಳಿರುವುದನ್ನು ಪತ್ತೆ ಮಾಡಿದ್ದಾರೆ. ಅವುಗಳ ಮಹತ್ವ ಮತ್ತು ಸೂಕ್ಷ್ಮ ಸಂಗತಿಗಳ ಬಗ್ಗೆ ಅಧ್ಯಯನ ಮಾಡಿರುವ ಅವರು, ಅಮೂಲ್ಯವಾದ ವೃಕ್ಷ ಪ್ರಭೇದಗಳನ್ನು ಉಳಿಸಿಕೊಳ್ಳಬೇಕಾದ ಅನಿವಾರ್ಯತೆ ಇದೆ ಎಂದು ಪ್ರತಿಪಾದಿಸಿದ್ದಾರೆ. ನೋಂದಣಿಗಷ್ಟೇ ಪೌರತ್ವ ದೃಢೀಕರಣ, ಯಾರನ್ನೂ ಗಡೀಪಾರು ಮಾಡುವ ಅಧಿಕಾರ ನಮಗಿಲ್ಲ ಸುಪ್ರೀಂಗೆ ಇಸಿ ಅಂದರೆ ಎನ್ಫೋರ್ಸ್ಮೆಂಟ್ ಆಯೋಗ ಇಸಿ ಎಲೆಕ್ಷನ್ ಕಮಿಷನ್ ಹೇಳಿದೆ. ನೋಡಿರಿ, ಎಪ್ಪತ್ತು ಸಾವಿರದ ಕಾರಿಗೆ ಒಂದು ಪಾಯಿಂಟ್ ಹನ್ನೊಂದು ಲಕ್ಷ ರೂಪಾಯಿ ದಂಡ ಹಾಕ್ಯಾರು. ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ನಿರ್ಧಾರ, ಸಣ್ಣದು ಅಮಾನತು ನಿರ್ಣಯ ವಾಪಸು. ಜನ್ಮಜಾತ ಸಮಸ್ಯೆ ಪತ್ತೆಗೆ ತಪಾಸಣೆ, ಬೆಂಗಳೂರು ನಗರ ಹಾಗೂ ಗ್ರಾಮಾಂತರ ಜಿಲ್ಲೆಯಲ್ಲಿ ಪ್ರಾಯೋಗಿಕ ಜಾರಿ. ಜನ್ಮಜಾತ ಅನಾರೋಗ್ಯ ಸಮಸ್ಯೆಗಳ ಪತ್ತೆಯ ಜೊತೆಗೆ ವಿರಳ ಕಾಯಿಲೆಗಳಿಂದ ಸಂಭವಿಸುತ್ತಿರುವ ಮರಣ ತಡೆಯಲು ಆರೋಗ್ಯ ಇಲಾಖೆಯು ಸಾರ್ವತ್ರಿಕ ನವಜಾತ ಶಿಶು ತಪಾಸಣೆ ಯೋಜನೆ ರೂಪಿಸಿದೆ. ಶಾಲೆಗಳಲ್ಲಿ ನೀರಿನ ಗಂಟೆ ಕಡ್ಡಾಯ. ಮಕ್ಕಳಿಗೆ ನೀರು ಕುಡಿಯುವಂತೆ ಜ್ಞಾಪಿಸಲು ಶಾಲೆಗಳಲ್ಲಿ ನೀರಿನ ಗಂಟೆ ವಾಟರ್ ಬೆಲ್ ಜಾರಿ ಬಾರಿಸುವುದನ್ನು ಕಡ್ಡಾಯಗೊಳಿಸಿ ಶಿಕ್ಷಣ ಇಲಾಖೆ ಪಿಎಂ ಪೋಷಣ್ ಶಕ್ತಿ ನಿರ್ಮಾಣ ನಿರ್ದೇಶಕರು ಸುತ್ತೋಲೆ ಹೊರಡಿಸಿದ್ದಾರೆ.
ಆನೆ ಕಾರ್ಯಪಡೆ ಹದಿನೈದು ಹುದ್ದೆ, ಹನ್ನೊಂದು ಖಾಲಿ. ಆನೆಗಳನ್ನು ಓಡಿಸುವ ತಂಡಕ್ಕೆ ಬೇಕಿದೆ ಸಿಬ್ಬಂದಿಯ ಬಲ, ಮೂಲಸೌಕರ್ಯ. ನಾಲ್ಕು ಪಾಯಿಂಟ್ ಎಂಬತ್ತೊಂದು ಎಪ್ಪತ್ತೊಂದು ಲಕ್ಷ ಕೋಟಿ ರೂಪಾಯಿ ಹೂಡಿಕೆ. ಇದೇ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರರವರೆಗೆ ದಾವೋಸ್ ಶೃಂಗಸಭೆ, ಸಚಿವ ಎಂ ಬಿ ಪಾಟೀಲ್ ಭಾಗಿ. Okay, thank you, have a nice day.